ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿದೆ ಉತ್ತರದಲ್ಲಿ ಅನ್ನೋದನ್ನ ತೋರಿಸಿದ್ವಿ. ಹಾಗಾದ್ರೆ ದಕ್ಷಿಣದಲ್ಲಿ ಏನ್ ಪರಿಸ್ಥಿತಿ? ದಕ್ಷಿಣದಲ್ಲಿ, karnataka ದ ದಕ್ಷಿಣ ಭಾಗದಲ್ಲಿ ಡ್ಯಾಮ್ಗಳು ಖಾಲಿ ಆಗಿದ್ದಾವೆ. ಎಲ್ಲ ಡ್ಯಾಮ್ಗಳಲ್ಲೂ ಡೆಡ್ ಸ್ಟೋರೇಜ್ಗೆ ಎಷ್ಟು ಬೇಕೋ ಅಷ್ಟೇ ನೀರಿದೆ. ಮಳೆ ಇಲ್ಲದೇನೆ ಜಲಾಶಯಗಳಲ್ಲೆಲ್ಲ ನೀರ್ ಖಾಲಿ ಆಗಿದೆ. ಕೆ ಆರ್ ಎಸ್, ತುಂಗಾ, ಹೇಮಾವತಿ ಜಲಾಶಯಗಳು ಖಾಲಿ ಖಾಲಿ ಒಣಗಿ ನಿಂತಿದ್ದಾವೆ. ಉತ್ತರದಲ್ಲಿ ಒಂದ್ ಕಡೆ ಮಳೆ ಅನಾಹುತವನ್ನ ಸೃಷ್ಟಿ ಮಾಡ್ತಾ ಇದೆ, ದಕ್ಷಿಣದಲ್ಲಿ ಖಾಲಿ ಖಾಲಿ ಡ್ಯಾಮ್ಗಳು ಆತಂಕವನ್ನ ಸೃಷ್ಟಿ ಮಾಡಿದಾವೆ. ನೋಡ್ಬೋದು ಅವುಗಳ ಮಟ್ಟ ಎಷ್ಟು ಕಡಿಮೆ ಆಗಿದೆ ಅಂದ್ರೆ, ಕಳೆದ ವರ್ಷ ಈ ಸಂದರ್ಭಕ್ಕೆ ಹೋಲಿಸಿದ್ರೆ ಈ ವರ್ಷ ಇರ್ತಕ್ಕಂಥ ನೀರು ಬಹಳ ಬಹಳನೇ ಕಡಿಮೆ. ಕೆಸರು ಬಿಟ್ರೆ ಏನು ಇಲ್ಲ ಅಂತಾನೆ ಹೇಳ್ಬೇಕು. ಅಷ್ಟರ ಮಟ್ಟಿಗೆ ಯಾವ್ಯಾವ ಜಲಾಶಯದಲ್ಲಿ ಲಾಸ್ಟ್ ಟೈಮ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಷ್ಟಿತ್ತು, ಈಗ ಎಷ್ಟಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಸಾಕಷ್ಟು ಕಡಿಮೆ. ಹೇಮಾವತಿನಲ್ಲಂತೂ ನೋಡಿ ಹದಿನೆಂಟು ಟಿ ಎಂ ಸಿ ಇತ್ತು, ಈಗ ಕೇವಲ ಮೂರು ಟಿ ಎಂ ಸಿ ಅಷ್ಟಿದೆ. ಕೆ ಆರ್ ಎಸ್ ಡ್ಯಾಮ್ ಅಲ್ಲಿ ಲಾಸ್ಟ್ ಟೈಮ್ ಇಷ್ಟೊತ್ತಿಗೆ ಇಪ್ಪತ್ತೊಂದು ಟಿ ಎಂ ಸಿ ಇತ್ತು ರೀ, ಈಗ ಕೇವಲ ಆರ್ ಟಿ ಎಂ ಸಿ ನೀರಿದೆ. ಹಾಗೇನೆ ಭದ್ರಾ ಜಲಾಶಯದಲ್ಲೂ ಲಾಸ್ಟ್ ಟೈಮ್ ಹದಿನೇಳು ಟಿ ಎಂ ಸಿ ಇತ್ತು, ಈಗ ಎಂಟು ಚಿಲ್ಲರೆ ಟಿ ಎಂ ಸಿ ಇದೆ. ತುಂಗಭದ್ರಾ ತುಂಬಾ ಆತಂಕ ಆಗುತ್ತೆ. ಇಪ್ಪತ್ತೈದು ಟಿ ಎಂ ಸಿ ನೀರಿತ್ತು ಲಾಸ್ಟ್ ಟೈಮ್ ಈ ಟೈಮ್ಗೆ, ಈಗ ಕೇವಲ ಎರಡು ಟಿ ಎಂ ಸಿ, ಅದು ಡೆಡ್ ಸ್ಟೋರೇಜ್ ಮಾತ್ರ ಅಷ್ಟೇ ಇರ್ತಕ್ಕಂಥದ್ದು. ಸೊ ಎಂಥ ಒಂದು ಡಿಸ್ಟ್ರೆಸ್ ಸಿಚುವೇಶನ್ ಅಲ್ಲಿ ಇದೀವಿ ನಾವು ದಕ್ಷಿಣ ಭಾಗದ ಡ್ಯಾಮ್ಗಳಿಗೆ ಕಂಪೇರ್ ಮಾಡಿದ್ರೆ. ಕಬಿನಿನಲ್ಲಿ ಕಳೆದ ಸಾರಿ ಹದಿನೇಳು ಟಿ ಎಂ ಸಿ ಇತ್ತು, ಈ ಸಾರಿ ಕೇವಲ ಆರು ಟಿ ಎಂ ಸಿ ಇದೆ. ನೋಡಿ, ಶಿವಮೊಗ್ಗ ಅಂದ ತಕ್ಷಣ ಯಾವಾಗ್ಲೂ ಮಲೆನಾಡ ಮಡಿಲು ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀವಿ. ಈ ಸರಿ ಅಂತ ಪರಿಸ್ಥಿತಿ ಇಲ್ಲ. ಶಿವಮೊಗ್ಗ ಜಿಲ್ಲೆಯ ತುಂಗಾ ಜಲಾಶಯ ನೀರೇ ಇಲ್ಲದೆ ಬತ್ ಹೋಗಿದೆ. ಈ ಬಗ್ಗೆ ನಮ್ಮ ಶಿವಮೊಗ್ಗ ಪ್ರತಿನಿಧಿ ನಾಗರಾಜ್ ನೀಡಿರೋ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಭೀಕರವಾದಂತಹ ಬರಗಾಲದ ಛಾಯೆ ಆವರಿಸಿದೆ. ಮಳೆ ಇಲ್ಲದೆ ನದಿಗಳು ಬತ್ತಿವೆ, ಅಣೆಕಟ್ಟುಗಳ ನೀರಿನ ಸಂಗ್ರಹ ದಿನೇ ದಿನೇ ಕಡಿಮೆ ಆಗುತ್ತಿದೆ. ನೀರಿಲ್ಲದೆ ರೈತರು ಪರಿತಪಿಸುವಂತಹ ಒಂದು ಪರಿಸ್ಥಿತಿ ಜಿಲ್ಲೆಯಲ್ಲಿ ನಿರ್ಮಾಣವಾಗಿದೆ. ನಾವೀಗ ನೋಡಬಹುದು, ಶಿವಮೊಗ್ಗದ ಪ್ರಮುಖ ಅಣೆಕಟ್ಟಾಗಿರುವಂತಹ ತುಂಗಾ ಅಣೆಕಟ್ಟಿನ ಬಳಿ ಇರುವೆ. ಶಿವಮೊಗ್ಗ ಜಿಲ್ಲೆಯಲ್ಲೇ ಪ್ರಮುಖವಾದಂತಹ ಒಂದು ಅಣೆಕಟ್ಟು ಸಹ ಇದು. ನೀರಿನ ಅರಿವಿಲ್ಲದೆ ಯಾವ ರೀತಿ ಒಂದು ತುಂಗಾ ಅಣೆಕಟ್ಟು ಸಂಪೂರ್ಣವಾಗಿ ಬರಿದಾಗಿದೆ ಅಂತಲೇ ನೋಡಬಹುದು. ಕಳೆದ ಬಾರಿ ಈ ಸಮಯಕ್ಕಾಗಲೇ ಸಂಪೂರ್ಣವಾಗಿ ಈ ತುಂಗಾ ಅಣೆಕಟ್ಟು ಭರ್ತಿಯಾಗಿ ಸುಮಾರು ಮೂವತ್ತು ಟಿ ಎಂ ಸಿ ಅಷ್ಟು ನೀರನ್ನ ಏನು ತುಂಗಭದ್ರಾ ಅಣೆಕಟ್ಟಿಗೆ ಹರಿಸಲಾಗಿತ್ತು. ಆದರೆ ಈ ಪರಿ ಇವತ್ತಿನ ಪರಿಸ್ಥಿತಿಯನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಖಾಲಿಯಾಗಿರುವಂಥ ದೃಶ್ಯವನ್ನು ನಾವು ನೋಡಬಹುದು. ಸಂಪೂರ್ಣವಾಗಿ ಬೇಸ್ಮೆಂಟ್, ಈಗ ಅಣೆಕಟ್ಟಿನ ಬೇಸ್ಮೆಂಟ್ ಪಕ್ಕದಲ್ಲಿ ನೀರಿರುವಂಥದ್ದು. ಅದು ಬಿಟ್ಟರೆ ನಾವು ಆ ಕಡೆ ನೋ ಆ ಭಾಗದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಏನು ಇನ್ನೂ ಸಹ ನಡುಗಡ್ಡೆಗಳು ಏನು ಅಣೆಕಟ್ಟಿನ ಮಧ್ಯದಲ್ಲಿರುವಂಥ ನಡುಗಡ್ಡೆಗಳು ಹಾಗೆ ಕಾಣಿಸ್ತವೆ. ಸಂಪೂರ್ಣವಾಗಿ ಇನ್ನು ಹದಿನೈದು ದಿನ ಸತತವಾಗಿ ಮಳೆ ಸುರಿದ್ರೂ ಸಹ ಈ ಅಣೆಕಟ್ಟು ಭರ್ತಿಯಾಗುವಂತಹ ಯಾವುದೇ ಲಕ್ಷಣಗಳಿಲ್ಲ. ಇದೇ ಪರಿಸ್ಥಿತಿ ಏನು ಭದ್ರಾ ಅಣೆಕಟ್ಟಿನಲ್ಲೂ ಸಹ ಇದೇ ಆದಂಥ ಒಂದು ಪರಿಸ್ಥಿತಿ ಇದೆ. ಏನು ಸುಮಾರು ಎಪ್ಪತ್ತು ಟಿ ಎಂ ಸಿ ಸಾಮರ್ಥ್ಯ ಇರುವಂತಹ ಭದ್ರಾ ಅಣೆಕಟ್ಟಿನಲ್ಲೂ ಸಹ ಇವತ್ತು ಕೇವಲ ಒಂಬತ್ತು ಟಿ ಎಂ ಸಿ ಮಾತ್ರ ನೀರಿನ ಸಂಗ್ರಹ ಇರುವಂಥದ್ದು. ಅಲ್ಲೂ ಸಹ ಸಾಕಷ್ಟು ಮಳೆ ಆಗದೇ ಇರುವ ಹಿನ್ನೆಲೆಯಲ್ಲಿ ಭದ್ರಾ ಅಣೆಕಟ್ಟಿನ ಒಳಹರಿವು ಸಹ ಕೇವಲ ನೂರ ಐವತ್ತಾರು ಕ್ಯೂಸೆಕ್ಸ್ ಮಾತ್ರ ನೀರು ಇರುವಂಥದ್ದು. ಇನ್ನು ರಾಜ್ಯಕ್ಕೆ ಅತಿ ಹೆಚ್ಚು ವಿದ್ಯುತ್ ಪೂರೈಕೆಯನ್ನು ಮಾಡುವಂತಹ ಲಿಂಗನಮಕ್ಕಿ ಅಣೆಕಟ್ಟಿನಲ್ಲೂ ಸಹ ಇದೇ ಒಂದು ರೀತಿಯ ಪರಿಸ್ಥಿತಿಯನ್ನ ನಾವು ಕಾಣಬಹುದು. ಸುಮಾರು ನೂರ ಐವತ್ತಾರು ಟಿ ಎಂ ಸಿ ಕೆಪಾಸಿಟಿ ಇರುವಂತಹ ಒಂದು ಲಿಂಗನಮಕ್ಕಿ ಅಣೆಕಟ್ಟಿನಲ್ಲಿ ಇವತ್ತಿನ ಪರಿಸ್ಥಿತಿಯನ್ನು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಕೇವಲ ಹದಿನಾರು ಪಾಯಿಂಟ್ ಎರಡು ನಾಲ್ಕು ಟಿ ಎಂ ಸಿ ನೀರಿದೆ. ಅಂದ್ರೆ ಇನ್ನೂ ಸಹ ಸುಮಾರು ನೂರ ಮೂವತ್ತ ಐದು ಟಿ ಎಂ ಸಿಯಷ್ಟು ನೀರು ಅಣೆಕಟ್ಟಿನಲ್ಲಿ ಸಂಗ್ರಹವಾಗಬೇಕಾಗಿದೆ. ಈಗ ಜೂನ್ ಇಪ್ಪತ್ನಾಲ್ಕು ಕಳೆದರೂ ಸಹ ಇನ್ನು ನಾವು ನೋಡ್ಬೋದು ಬಿಸಿಲಿನ ವಾತಾವರಣ ಒಂದು ಇರುವಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಅತಿ ಹೆಚ್ಚು ಮಳೆ ಬೀಳುವಂತಹ ಆಗುಂಬೆಯಲ್ಲೂ ಸಹ ಮಳೆಯ ಒಂದು ಯಾವುದೇ ಲಕ್ಷಣಗಳು ಇನ್ನೂ ಸಹ ಕಂಡು ಬರ್ತಾ ಇಲ್ಲ. ಇಷ್ಟೊತ್ತಿಗಾಗಲೇ ಎಲ್ಲ ನದಿಗಳು ತುಂಬಿ ಹರಿಬೇಕಾಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಮಳೆ ಇಲ್ಲದೆ ಈ ಏನು ನದಿಗಳು ಸಹ ಬತ್ತಿ ಒಣಗುತ್ತಿವೆ. ಜನವರಿ ಒಂದನೇ ತಾರೀಕಿನಿಂದ ಜೂನ್ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ನಾವು ಅಂಕಿಅಂಶಗಳನ್ನು ಪಡೆದಂಥ ಸಂದರ್ಭದಲ್ಲಿ ಮಲೆನಾಡು ಜಿಲ್ಲೆ ಆಗಿರುವಂತಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಏನು ಮಳೆ ಕೊರತೆ ಉಂಟಾಗಿದೆ. ಹೀಗಾಗಿ ಅಣೆಕಟ್ಟುಗಳು ಸಂಪೂರ್ಣ ಖಾಲಿ ಖಾಲಿಯಾಗಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ರಾಜ್ಯಕ್ಕೆ ಏನು ಪ್ರಮುಖವಾಗಿ ವಿದ್ಯುತ್ತು, ಕುಡಿಯುವ ನೀರು ಮತ್ತು ಕೃಷಿಗೆ ನೀವು ಒದಗಿಸುವಂತಹ ಏನು ತುಂಗಾ, ಭದ್ರಾ ಮತ್ತು ಲಿಂಗನಮಕ್ಕಿ ಅಣೆಕಟ್ಟುಗಳು ಭರ್ತಿಯಾಗದೇ ಇದ್ದಂಥ ಸಂದರ್ಭದಲ್ಲಿ ವಿದ್ಯುತ್ ಮತ್ತು ಕೃಷಿ ಚಟುವಟಿಕೆಗಳು ಸಂಪೂರ್ಣವಾಗಿ ಸ್ತಬ್ಧವಾಗಲಿವೆ ಎಂಬ ಎಂದನೇ ಹೇಳ್ಬೋದು. ಕ್ಯಾಮರಾಮನ್ ಮಹೇಶ್ ಜೊತೆ H R Nagaraj, news eighteen Kannada, Shivamogga.